ಅಭ್ಯಾಸ 15 ಪ್ರಶ್ನೋತ್ತರ ವಾಕ್ಯಗಳು. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ಹೇ ರಾಮನೇ, ಇಲ್ಲಿ ಬಾ. ಹೇ ರಾಮ, ಅತ್ರ ಆಗಚ್ಛ. ಭರತನು ಏನು ಮಾಡುತ್ತಿದ್ದಾನೆ? ಭರತಃ ಕಿಂ ಕರೋತಿ? ಅವನು ಓದುತ್ತಿದ್ದಾನೆ. ಸ ಪಠತಿ. ನೀನು ಏನು ಮಾಡುತ್ತಿದ್ದೀಯೇ? ತ್ವಂ ಕಿಂ ಕರೋಷಿ? ನಾನು ಕೂಡ ಓದುತ್ತಿದ್ದೇನೆ. ಅಹಂ ಅಪಿ ಪಠಾಮಿ. ನಾನು ಏನು ಮಾಡುತ್ತಿದ್ದೇನೆ? ಅಹಂ ಕಿಂ ಕರೋಮಿ? ನೀನು ಬರೆಯುತ್ತಿದ್ದೀಯೇ. ತ್ವಂ ಲಿಖಸಿ. ಪಾರ್ವತಿಯು ಓದುತ್ತಿದ್ದಾಳಾ ಅಥವಾ ಬರೆಯುತ್ತಿದ್ದಾಳಾ? ಪಾರ್ವತಿ ಪಠತಿ ವಾ ಲಿಖತಿ ವಾ? ಅವಳು ಓದುತ್ತಲೂ ಇಲ್ಲ, ಬರೆಯುತ್ತಲೂ ಇಲ್ಲ. ಸಾ ನ ಪಠತಿ ನಾಪಿ ಲಿಖತಿ. ಆಕೆ ಸುಮ್ಮನೆ ಕೂತಿದ್ದಾಳೆ. ಸಾ ತೂಷ್ಣೀಂ ಉಪವಿಶತಿ. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ನೀನು ಈಗ ಓದುತ್ತಿದ್ದೀಯೇನು? ತ್ವಂ ಇದಾನೀಂ ಪಠಸಿ ಕಿಂ? ಇಲ್ಲ, ನಾನು ಈಗ ಬರೆಯುತ್ತಿದ್ದೇನೆ. ನ, ಅಹಂ ಇದಾನೀಂ ಲಿಖಾಮಿ. ಆದರೆ ನೀನು ಓದುತ್ತಿದ್ದೀಯೇ? ತ್ವಂ ತು ಪಠಸಿ. ನೀವೆಲ್ಲರೂ ಏನನ್ನು ಮಾಡುತ್ತಿದ್ದೀರಿ? ಯೂಯಂ ಕಿಂ ಕುರುತಃ? ನಾವೆಲ್ಲರೂ ಆಟವಾಡುತ್ತಿದ್ದೇವೆ. ವಯಂ ಸರ್ವೇ ಕ್ರೀಡಾಮಃ.